ಆತ್ಮೀಯರೇ, ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಹೊಸಹೊಳಲು ಬಹಳ ಪ್ರಸಿದ್ಧವಾದ ಹೊಯ್ಸಳರ ದೇವಾಲಯವನ್ನು ಹೊಂದಿರೋದು ಮಾತ್ರ ಅಷ್ಟೇ ಅಲ್ಲ, ಅನೇಕ ನಮ್ಮ ಹಿಂದೂ ಸಂಪ್ರದಾಯದ ಹಬ್ಬಗಳು, ಅದರಲ್ಲೂ ಇವತ್ತು ನಾವು ಹನುಮಂತೋತ್ಸವ ಹಬ್ಬವನ್ನ ಒಂದು ರೀತಿಯ ಅದ್ಭುತವಾಗಿ ಆಚರಿಸ್ತಾ ಇದ್ದೇವೆ. ಈ ಊರು ರಂಗ ಕುಣಿಯೋದ್ರಿಂದ ಜಾನಪದ ಕಲೆಗೆ ಅತ್ಯಂತ ಮೆರಗನ್ನು ಕೊಟ್ಟಂತ ಊರು, ಶಿಲ್ಪಕಲೆಗೆ ಅತ್ಯಂತ ಆ, ಪ್ರಸಿದ್ಧಿಯನ್ನು ಪಡೆದ ಊರುಗಳಲ್ಲಿ ನಮ್ಮ ಹೊಸಹೊಳಲು ಕೂಡ ಒಂದು. ಹಾಗೆ ಹನುಮಂತೋತ್ಸವವನ್ನು ಆಚರಿಸೋದ್ರ ಬಗ್ಗೆ ನಾವು ಶ್ರೀಯುತ ಪತ್ರಿಕಾ ಮಾಧ್ಯಮದ ನನ್ನ ಗೆಳೆಯರು ಆದ ಲೋಕೇಶ್ವರವರನ್ನ ನಾವು ಕೇಳ್ತಾ ಇದ್ದೇವೆ. ಆ, ಲೋಕೇಶ್ವರಿ, ಆ, ಎಷ್ಟು ನೂರಾರು ವರ್ಷಗಳಿಂದ ಈ ಹಬ್ಬವನ್ನು ನಡೆಸ್ತಾ ಇದ್ದೀರಿ, ಇದ್ರ ಬಗ್ಗೆ ನಿಮ್ಗೊಂದಷ್ಟು ಮಾಹಿತಿಯನ್ನ ಹೇಳಿ.
ನಾವು ಬುದ್ಧಿ ಮಟ್ಟಿಗೆ ಕಂಡಂಥ ಸನ್ನಿವೇಶದಿಂದಲೂ ಸಹ ತದವರೆಗೂ ಸಹ ಹಲವಾರು ವರ್ಷಗಳಿಂದ ಈ ಒಂದು ಜಾನಪದ ಕಲೆಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಗ್ರಾಮ ಆಗಿದೆ. ಇಡೀ ಮಂಡ್ಯ ಜಿಲ್ಲೆಗೆ ವೈಶಿಷ್ಟ್ಯಪೂರ್ಣವಾದಂಥ ಗ್ರಾಮ ಇದೆ. ಹನುಮಂತೋತ್ಸವ ಕಾರ್ಯಕ್ರಮವನ್ನು ನಾವು ನಮ್ಮ ಸಮಾಜದ ವತಿಯಿಂದ ಇಡೀ ಗ್ರಾಮದಲ್ಲಿ ಅಚ್ಚುಕಟ್ಟಾಗಿ ಹತ್ತಾರು ಕ ಜನಪದ ಕಲೆಯನ್ನು, ಡೊಳ್ಳು ಕುಣಿತ ಇರ್ಬೋದು, ವೀರಗಾಸೆ ಇರ್ಬೋದು, ಪೂಜಾ ಕುಣಿತ ಇರ್ಬೋದು, ಚೆಂಡೆ ವಾದ್ಯಗಳಿರ್ಬೋದು, ಮ್ಯೂಸಿಕ್ ಟ್ಯಾಬ್ಲೋ ಇರ್ಬೋದು, ಇದೇ ರೀತಿ ಮತ್ತು ಹುಲಿ ವೇಷ, ಪಾಳಗಿರಿ ವೇಷ, ಮತ್ತು ಇನ್ನಿತರ ಸಣ್ಣ ವಿವಿಧ ವಿವಿಧ ವೇಷಾವಳಿಗಳನ್ನ ಧರಿಸಿ ಎಲ್ರಿಗೂ ಸಹ ಮನರಂಜನೆಯನ್ನು ಕೊಟ್ಟು ಈ ಈ ದೇವರಿಗೆ ಅರ್ಪಣೆ ಮಾಡ್ತಾ ಇದ್ವಿ. ಈ ಮೂಲಕ ನಮ್ಮ ಜಾನಪದ ಕಲೆ ಉಳಿಬೇಕು ಅಂತ ಒಂದು ನಿಟ್ಟಿನಲ್ಲಿ ಈ ದೇವರ ಹನುಮಂತೋತ್ಸವವನ್ನು ವಿಜೃಂಭಣೆಯನ್ನು ಮಾಡಿ ನಾವು ಭಕ್ತಿಯಿಂದ ಪೂಜೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಇಷ್ಟ ಮಾಡ್ಕೊಂಡು ಬರ್ತಾ ಇದ್ವಿ.
ಆತ್ಮೀಯರೇ, ಮೊಬೈಲು ಟಿ ವಿ ಯಾವಾಗ ಬಂದ್ವೋ ನಮ್ಮ ಸಂಸ್ಕಾರಗಳು, ಪದ್ಧತಿಗಳು, ಜನಪದಗಳು ಇವೆಲ್ಲ ಮರ್ತೇ ಹೋಗಿ ಮೂಲೆ ಗುಂಪಾಗಿದ್ದು. ಅದರಲ್ಲೂ ಕೂಡ ನಾನು ಕಂಡಾಗೆ ಸುಮಾರು ಹನ್ನೆರಡಕ್ಕೂ ಹೆಚ್ಚು ಜನಪದ ಕಲಾ ತಂಡಗಳು ಈ ಊರಿನಲ್ಲಿ ಇವತ್ತು ಜೀವಂತವಾಗಿದ್ದಾವೆ ಅಂದರೆ ಇವುಗಳನ್ನೆಲ್ಲ ರಕ್ಷಿಸುವ ಹೊಣೆ ನಮ್ದಾಗಿರುತ್ತೆ. ಗೆಳೆಯರೆ, ಈಗ ನೀವು ನಿನ್ನೆ ಎಲ್ಲ ಈ ಲೈಟ್ ಅರೇಂಜ್ಮೆಂಟ್ ಊಟದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹೇಳಿದ್ರೆ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡಿ.
ಸರ್ ನಮಸ್ಕಾರ. ನಮ್ಮೂರಲ್ಲಿ ಮೂವತ್ತು ದಿನಗಳ ಕಾಲ ಈ ಒಂದು ರಾಮಾಯಣ ರಾಮನವಮಿ ಪ್ರಯುಕ್ತ ಒಂದು ಈ ಒಂದು ಕಾರ್ಯಕ್ರಮ ನಡೀತದೆ. ರಾಮ ರಾಮಾಯಣ ಪ್ರಾರಂಭವಾಗಿನಿಂದ ಹಿಂದಿನ ಹಿಂದಿನವರೆಗೂ ಸಹ ಮೂವತ್ತು ದಿನಗಳ ಕಾಲ ರಾಮಾಯಣ ಕಥಾವಾಚನ ಮಾಡ್ತಾರೆ. ನಂತರ ಮೂವತ್ತನೇ ದಿನದ ಪ್ರಾರಂಭದಲ್ಲಿ ಇಲ್ಲಿ ಒಂದು ಅನ್ನ ಸಂತರ್ಪಣೆ ನಡೀತದೆ. ಪ್ರತಿದಿನವೂ ಸಹ ಪ್ರತಿದಿನ ಪೂಜೆ ಆದ ನಂತರ ಎಲ್ಲರಿಗೂ ಸಹ ಪ್ರಸಾದ ವಿನಿಯೋಗವನ್ನು ನಾಲ್ಕರಿಂದ ಐದು ಮನೆತನಗಳು, ಐದು ಕುಟುಂಬಗಳು ಸಹ ಮಾಡ್ಕೊಂಡು ಬಂದು ಮೂವತ್ತು ದಿನಗಳ ಕಾಲ ಆ ಒಂದು ಕಾರ್ಯಕ್ರಮ ನಡೀತದೆ. ಕೊನೆಯ ದಿನ ರಾಮಾಯಣ ಪಟ್ಟಾಭಿಷೇಕವಾದ ನಂತರ ಇಲ್ಲಿ ಎಲ್ಲರಿಗೂ ಸಹ ಮೂರು ಸಾವಿರ, ಕಡಿಮೆ ಅಂದ್ರೂ ಸಹ ಎರಡು ಸಾವಿರದ ಮೂರು ಸಾವಿರ ಜನ ಇಲ್ಲಿ ಊಟವನ್ನು ಮಾಡ್ತಾರೆ. ಹಾಗೆ ಈ ಒಂದು ಈ ಒಂದು ಗ್ರಾಮದಲ್ಲಿ ನಾವು ಹೊಯ್ಸಳದ ಶಿಲ್ಪಕಲೆ ತವರೂರಾಗಿದ್ದು ಉತ್ತಮವಾದಂಥ ಬೆಳವಣಿಗೆಯಿಂದ ಎಲ್ಲ ಗ್ರಾಮಸ್ಥರ ಸಹಕಾರದಿಂದ, ನಮ್ಮ ಕುಲಬಾಂಧವರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಉತ್ತಮವಾದಂಥ ವೇದಿಕೆಯನ್ನು ಮಾಡಿಕೊಂಡು ಎಲ್ಲರ ಸಹಕಾರದಿಂದ ಉತ್ತಮವಾದ ವರ್ಣರಂಜಿತ ಲೈಟನ್ನು ಹಾಕಿಸ್ಕೊಂಡು ಈ ಒಂದು ಕಾರ್ಯಕ್ರಮ ಪ್ರತಿನಿತ್ಯ ನಡ್ಕೊಂಡ್ ಬರ್ತಾ ಇದೀವಿ. ಈ ದಿನ ನಾವೇನು ಮಾಡ್ತಾ ಇದೀವಪ್ಪ ಅಂದರೆ, ಕೊನೆಯ ದಿನ ಹನುಮಂತೋತ್ಸವ ಕಾರ್ಯಕ್ರಮವನ್ನು ಊರಿನಲ್ಲಿ ಪ್ರಮುಖ ಬೀದಿಗಳಲ್ಲಿ ಹಲವಾರು ವೇಷ ಭೂಷಣಗಳನ್ನು ತೊಟ್ಟಂತಹ ಕಲಾ ತಂಡಗಳು ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ನಡೀತಾ ಬಂದಿದೆ.
ಅದ್ಭುತ. ನೀವು ಹೇಳಿದ್ರಿ ನಮ್ಗೆ ಮೂವತ್ತು ದಿನಗಳಿಂದ ನೀವು ಮಾಡ್ತಾ ಇದ್ದೀರಿ ಅಂತ. ನಿಜವಾಗ್ಲೂ ರಾಮಾಯಣ ಮಹಾಭಾರತವನ್ನ ಈ ಶಿಲ್ಪಕಲೆಗಳಲ್ಲಿ ಒಳಗೆ ಮತ್ತೆ ಹೊರಗೆ ಕೆತ್ತಿರುವಂತಹದ್ದು ಅವತ್ತಿನ ಕಾಲಕ್ಕೆ ಅದ್ಭುತವಾದ ಶಿಲ್ಪಕಲೆ. ಅದನ್ನ ಇವತ್ತರೆಗೂ ಆಚರಿಸ್ಕೊಂಡ್ ಬಂದಿದ್ದೀರಾ. ದೇವಾಲಯದ ಶಿಲ್ಪಗಳು ಕೂಡ ಅದೇ ಹೇಳ್ತಾರೆ. ಹಾಗೆ ನಮ್ಮ ಹೊಸಹೊಳಲಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಯುಗಸಂಧ್ಯಾ ಅನ್ನೋ ಮಹಾನ್ ಕೃತಿ ಬರೆದಂತಹ ನಮ್ಮ ಸುಜನಾ ಅವರು ಕೂಡ ನಿಜವಾಗ್ಲೂ ಯುದ್ಧೋತ್ತರದ ಮಹಾಭಾರತದ ಯುದ್ಧೋತ್ತರದ ಸಂದರ್ಭಗಳನ್ನೆಲ್ಲ ಅದ್ಭುತವಾಗಿ ಕೊಟ್ಟಂತಹ ಇಪ್ಪತ್ತನೇ ಶತಮಾನದ ಮಹಾನ್ ಕವಿ ಕೂಡ ಇದೇ ಊರಿನವರು. ನೋಡಿ, ಇವತ್ತಿಗೂ ಕೂಡ ಮಹಾಭಾರತ, ರಾಮಾಯಣ ಮಹಾಕಾವ್ಯಗಳು ಒಂದು ಕಾವ್ಯಗಳಲ್ಲಿ, ಕವಿತೆಗಳಲ್ಲಿ, ಯುಗಸಂಧ್ಯಾ ಅನ್ನೋ ಕೃತಿಯಲ್ಲಿ ಸುಜನಾ ಅವರು ತೋರ್ಕೊಟ್ರೆ, ಇವತ್ತು ಆ ಪದ್ಧತಿಗಳನ್ನ ಲೋಕೇಶ್ ಅವರು, ಗೆಳೆಯರಾದ ಸ್ನೇಹಿತರು, ಶಿಕ್ಷಕರುಗಳು ಬಹಳ ಅದ್ಭುತವಾಗಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇವತ್ತು ಕೂಡ ಆ ಪದ್ಧತಿಗಳು ಉಳಿತಾ ಇದೆ. ಈಗ ಇನ್ನೊಬ್ರು ನಮ್ಮ ಗೆಳೆಯರು ಈ ಊರಿನ ಈ ಒಂದು ಇತಿಹಾಸದ ಬಗ್ಗೆ ಹೇಳ್ಕೊಡ್ತಾ ಹೇಳ್ತಾರೆ.
ನಮಸ್ಕಾರ ಸ್ನೇಹಿತರೆ, ಈಗ ನಮ್ಮ ಹೊಸಹೊಳಲು ಅಂದರೆ ಇತಿಹಾಸ ಪ್ರಸಿದ್ಧವಾದಂಥ ಐತಿಹಾಸಿಕವಾದಂಥ ಸ್ಥಳ ಇದು. ಇದನ್ನು ಮುಂಚೆ ಹೊಸ ಹರಳು ಅಂತ ಕರೀತಾ ಇದ್ರು. ಈಗ ಕಾಲಾನಂತರ ಹೊಸಹೊಳಲು ಹೊಸಹೊಳಲು ಅಂತ ಆಗಿದೆ. ಈ ನಮ್ಮ ಊರು ಮೈಸೂರು ಸಾಮ್ರಾಜ್ಯಕ್ಕೆ, ಮೈಸೂರು ಮನೆತನಕ್ಕೆ ಹಣಕಾಸಿನ ಸಹಾಯವನ್ನು ಮಾಡಿದಂಥ ಇತಿಹಾಸವನ್ನು ಇಲ್ಲಿ ನೋಡ್ಬೋದು. ಹಾಗೆ
ಬಹಳ ಅದ್ಭುತ. ಒಂದು ನಿಮಿಷ ಆತ್ಮೀಯರೇ, ಇವತ್ತು ಕೆ ಆರ್ ಪೇಟೆ ತಾಲೂಕಿನಲ್ಲಿ ಹಾಸ್ಪಿಟಲ್ಗೆ ಮತ್ತು ಶಾಲಾ ಕಾಲೇಜುಗಳಿಗೆ ಕುಲ್ಶೆಟ್ರು ಅನ್ನೋರು ಸುಮಾರು ಮೂವತ್ತಾರಕ್ಕೂ ಹೆಚ್ಚು ಕೋಟ್ಯಾಂತರ ಬೆಲೆ ಬಾಳುವ ಆಸ್ತಿಯನ್ನ ಇವತ್ತು ಕೊಟ್ಟಿದ್ದಾರೆ. ಇವತ್ತು ದುಂಡಶೆಟ್ಟಿ ಅನ್ನುವ ದುಂಡಶೆಟ್ಟಿ ಲಕ್ಷ್ಮಮ್ಮ ಅನ್ನುವ ಹಾಸ್ಪಿಟಲ್ ಕೂಡ ಜಾಗವನ್ನು ಕೊಟ್ಟವರು ಅವರು. ಆ ಮಹಾನ್ ವ್ಯಕ್ತಿ ಸೇತುವೆಯನ್ನು ನಿರ್ಮಾಣ ಮಾಡ್ತಾರೆ. ಮೈಸೂರು ಕೆ ಆರ್ ಎಸ್ ಕನ್ನಂಬಾಡಿ ಕಟ್ಟೆ ಕಟ್ಟಿದ ಸಂದರ್ಭದಲ್ಲಿ ಮೈಸೂರು ಮಹಾರಾಜಗೆ ದುಡ್ಡು ಸಮಸ್ಯೆ ಆದಾಗ ಇವರೇ ಕೂಡ ಮೂವತ್ತೆರಡು ಸಾವಿರ ಖರ್ಚು ಮಾಡಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಅಣೆಕಟ್ಟನ್ನ ಅಕ್ಕೆಬಾಳು ಮೇಲ್ಸೇತುವೆಯನ್ನ ಕಟ್ಕೊಡ್ತಾರೆ. ಎಂತಹ ಇತಿಹಾಸ ಅದ್ಭುತ ಇದೆ ಅಲ್ವಾ? ನಿಜವಾಗ್ಲೂ ಹೊಸಹೊಳಲು ನಮ್ಮ ಮಂಡ್ಯ ಜಿಲ್ಲೆಯಲ್ಲೇ ಅತ್ಯಂತ ಸುಂದರ ಹಳ್ಳಿ ಅಷ್ಟೇ ಅಲ್ಲ, ನಗರಕ್ಕೂ ಮಿಗಿಲಾದದ್ದು. ಎಲ್ಲ ರಸ್ತೆಗಳು ನಲವತ್ತಡಿ ಮೂವತ್ತಡಿ ಇರುವಂತಹ ಸುಂದರವಾದ ಹಳ್ಳಿ ಕೂಡ ಇದಾಗಿದೆ. ಅದ್ಭುತ. ಎಲ್ಲ ಜನಾಂಗ ವರ್ಗದವರು ಕೂಡ ಐಕ್ಯತಾ ಭಾವದಲ್ಲಿ ಸುಗಮ ಜೀವನವನ್ನ ಮಾಡ್ತಾ ಇರ್ತಕ್ಕಂಥ, ಕಲೆ ಮತ್ತೆ ಸಂಸ್ಕೃತಿಯನ್ನ ಉಳಿಸ್ತಕ್ಕಂತಹ ಅದ್ಭುತವಾದ ಊರು ಈ ನನ್ನ ಊರುಗಳಲ್ಲಿ ನನ್ನ ಹೊಸಹೊಳಲು ಕೂಡ. ಆತ್ಮೀಯರೇ, ಎಲ್ಲರೂ ಕೂಡ ಒಮ್ಮೆ ಆ, ಅಭಿನಂದನೆಗಳನ್ನ ಹೇಳೋಣ. ಬನ್ನಿ, ಈ ಒಂದು ಆ ಹನುಮಂತೋತ್ಸವಕ್ಕೆ ಈಗ ನಡೀತಾ ಇದೆ, ಇನ್ನೂ ಕೂಡ ಹೆಚ್ಚಾಗಿ ಭಾಗವಹಿಸಿ. ಪ್ರತಿ ವರ್ಷ ಈ ಕಾರ್ಯಕ್ರಮ ಇರುತ್ತೆ, ಮತ್ತೆ ಅತ್ಯಂತ ಜಾತ್ರೆಗಳು ನಡೆಯುತ್ತೆ. ಈ ಊರಿನಲ್ಲಿ ನಡೆಯುವಷ್ಟು ಜಾತ್ರೆ, ಹಬ್ಬ, ಹರಿದಿನಗಳು ಬಹುಶಃ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಬೇರೆಲ್ಲೂ ನಡೆಯಲ್ಲ ಅಂತ ಕೂಡ ನಾನಾರು ಭಾವಿಸಿದ್ದೇನೆ. ಆ ನಮಸ್ಕಾರ.
ಆಯ್ತು, ನಮಸ್ತೆ.